ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಆ, ಇವತ್ತಂತೂ ನಮ್ಮ ಅಕ್ಕವ್ರ ಊರಿಗೆ ಬಂದಿದ್ದೇವೆ ನಾವು. ಹಾಯ್ ಮಾಡು.
ಬರ ಬರ ಮಾಡ್ತಾರೆ. ಮೋತಿ ತಗೊಂಡ್ ಹೆಂಗೆ?
ಅಕ್ಕಂತೂ ಬಾಂಡೆ ತಿಕ್ಲಕತ್ತಾಳ್ರಿ. ವೃದ್ಧಿ ಅಂತೂ ನಿದ್ದೆ ಮಾಡ್ಲತ್ತಾಳ್ರಿ.
ಮಾ ತಂದಿ ಕಡ್ದಾವ ಕಡ್ದಾವ ಯಾರ?
ಹಾ.
ಮಾ ತಂದಿ ಕಡ್ದಾವ.
ಇಲ್ಲ.
ಕಡ್ದಾವ ಅಂತ ಹೇಳಿ.
ನಡಿ, ಡ್ಯಾನ್ಸ್ ಹೊಡೆ ಬ್ಯಾಗ್ ಸುಡ್ತಾ ನಡಿ. ಅವು ಎಂತ ಬ್ಯಾಗ್ ಡ್ಯಾನ್ಸ್ ಹೊಡಿತಾವ ಅನ್ಬೇಕು.
ಇರ್ತಾವ, ಅವು ಇಸ್ಕೊಡಾಕಿ.
ಹ್ಞೂ ಹ್ಞೂ
ಹ್ಮ್ ಅಂದ್ರೆ ಬರ್ತಾವ. ಇವತ್ತು ಹೋಗ್ಯವ ನೀ. ಯಾಕ?
ಏ ವಾ, ಡ್ಯಾನ್ಸ್ ಹೊಡೆ ಬ್ಯಾಗ್ ಇಸ್ಕೊಡ್ತಾ ನಡಿ. ಏನೋ ಬ್ಯಾಗ್ ಡ್ಯಾನ್ಸ್ ಹೊಡಿತಾವತ್ತಲ್ಲ.
ನಿಂಗೆ ಹೊಸ ಹೊಸ ಬೂಟ, ಚಪ್ಪಲ, ಸ್ಯಾಂಡಿಲ, ಅಂಗಿ ಎಲ್ಲ ಇಸ್ಕೊತಾವ. ಮತ್ತೆ ಡಾಕ್ಟರ್ ಪೂಜೆ ಬರಕತ್ತಿ ಈಗ ಹೋಗಿ ಅಂದ್ರ ಇಲ್ಲಿಗ ಬಾ, ಡಾಕ್ಟರ್ ಪೂಜೆ ಕರ್ಕೊಂಬರೋಣ. ಈಗ ಹೋಗ್ಲಿಲ್ಲ ಅಂದ್ರ, ಈಗ ಹೋದ್ರೆ ಡಾಕ್ಟರ್ ಪೂಜೆ ಕರ್ಕೊಂಡ್
ವಾ. ಹಾಂ.
ಅದು ಸಣ್ಣದೊಂದು ಮೋಣಿ.
ಶಮುದಿ. ಏ ಶಮು, ಯವ್ವ, ಬಾಯ್.
ಹಾಯ್.
ಹಾಯ್.
ಅಕ್ಕ ಬಾಡಿ ತಕ.
ಯಾವುದು
ಸಣ್ಣ.
ಯಾವ್ದಕ್ಕ?
ಸಣ್ಣ ಮೇಲೆ.
ಇದು ಇದು
ಅಲ್ಲ, ಅದ್ರ ಬಗಲಾಗ. ಇದ್ರ ಬಗಲಾಗ.
ವಾ.
ಸ್ವಲ್ಪ ಸಾಪಾಟ್ ಇರ್ತಾರ್ರಿ ಅಜ್ಜ.
ಇವ ಬೆದರಿಸ್ತಾಳಲ್ಲಕಿ ಅವನಿಗೆ.
ಹೊಡಿತಾಳ ರೊಕ್ಕಟ್ಲೆ.
ಕಲ್ಲೋಳ ಹ್ಯಾಂಗ ಬೆದರಿಸ್ತಾ ಸಮೃದ್ಧಿ
ಎದರ್ಸದಾಕ ಹೊಡಿತಾಳ.
ನೋಡಿ. ಎರಡು ಸೀಟಿಗೆ ಬರ್ ಎರಡು ಸೀಟಿಗೆ ಬರ್ತಾಳ ಅವನಿಗೆ.
ನೋಡಿ, ಹ್ಯಾಂಗ ಹೊಡಿತಾಳ.
ನೋಡಿ.
ಐದು ಸಮೃದ್ಧಿ.
ಸಿಟ್ಟು ಬರ್ಬೇಕು ಹಾಕಿ ರೊಕ್ಕ ಕೊಡ್ತಾಳ ಯಾಕೆ
ಅಲ್ಲಿ ಹಾಕ್ತಾರಕ್ಕ.
ಊಟ ಬೀಳ.
Three five one three triple one three. ಏ ಸಮೃದ್ಧಿ.
ಈಗ ಊರಿಗಂತೂ ಹೊರಟಿದ್ದೇವೆ ರೀ. ನಮ್ಮ ಚೆನ್ನಮ್ಮ ಕರ್ಕೊಂಡು ಬರ್ಬೇಕಾದ್ರೆ ಭಾಳಷ್ಟು ಅಳಗತ್ತಿದ್ದಳ್ರಿ ಆಕಿ. ಇವತ್ತೊಂದು ದಿನ ನಿಂದಿರ್ತೀನಿ, ಒಂದು ಎರಡು ದಿನ ನಿಂದಿರ್ತೀನಿ ಅಂತೇಳಿ. ಯಾಕಂದ್ರೆ ಹೋಗಿ ಒಂದು ತಿಂಗ್ಳಾಯ್ತು ರೀ ಆಕಿ ಸಾಲಿ ಸೂಟಿ ಮಾಡಿ ಒಂದು ತಿಂಗಳಾಯ್ತು. ಅದಕ್ಕಾಗಿ ಮತ್ತೆ ಇನ್ನೇನು ಸಾಲಿ ಸೂಟಿ ಬೀಳ್ತಾವಲ್ಲ ರೀ, ಹಾಗಾಗಿ ಏನೋ ಎಂದು ಹೇಳಿ ಕರ್ಕೊಂಬಂದೆವು. ಆದ್ರೂ ಗುಲ್ಬರ್ಗ ಬರತಕ್ಕ ಅಂತೂ ಭಾಳಷ್ಟು ಅಳತ್ತಿಳು. ಇನ್ನೊಂದು ಎರಡು ದಿನ ನಾ ಬಿಟ್ಟು ಬರ್ತೀನಿ ಅಂತೇಳಿ ದಿನ ಹಿಂಗೆ ಹೇಳಿ ಅಲ್ಲೇ ಹಂಗೆ ಹೇಳ್ಕೊತೆ ಒಂದು ತಿಂಗಳಾಯ್ತು ರೀ ಆಕಿ ನಾಳೆಗೆ ಬರ್ತೀನಿ ನಾಳೆ ಬರ್ತೀನಿ ಅಂತೇಳಿ.
ಒಂದು ಹಾಲಿನ ಪ್ಯಾಕೆಟ್ ಕೊಡತ್ತೇವ,
ಅದಕ್ಕೆ ಇವತ್ತು ಕರ್ಕೊಂಬಂದೇವ್ರಿ ಊರಿಗೆ.
ಎಕಡೆ ಹೋಗ್ತಿ?
ಸಾಕಾಸ್ ಹೋಗಿ ಬಾ.
ಸಾಮಾನ್ ಬರ್ರಿ ನಾಯಿ ಬರಂಗ ಪೇಪರ್ ಬಿಡಿ ಮಾಡಿ ಎಕಡೆ ಹೋಗ್ತಿ ನೋಡು, ಹೇಳಕ್ ಹೋಗ್ಬೇಡ.
ಈಗ ಬಂದೇವ್ರಿ ಊರ್ಲಿಂದ ಮನೆಗೆ. ಇನ್ನೊಂದಿಷ್ಟು ರೊಟ್ಟಿ ಮಾಡಿ ಆರಕ್ಕಿಟ್ಟು ಹೋಗಿದ್ದ. ಯಾರೂ ಉಂಡಿಲ್ಲ ರೀ ಅವರು, ಏನಾರ ಸುಸ್ಲಾದ ಮಾಡ್ಕೊಂಡು ಉಂಡಾರ. ಈಗ ಚೆನ್ನು ಅಂತೂ ಹಾಲು ತರ್ಲಕ್ಕೆ ಹೋಗ್ಯಾಳ್ರಿ. ಒಂದಿಷ್ಟು ಸಜ್ಜಿಗೆ ಮಾಡ್ಬೇಕಲ್ಲತ್ತೀನಿ, ಅದಕ್ಕೆ ಹಾಲಿನ ಪ್ಯಾಕೆಟ್ ತರ್ಲಕ್ಕೆ ಹೋಗ್ಯಾಳ. ಜಟುಗೌಡು ಅಂತೂ ಸಾಲಿಗೆ ಹೋಗ್ಯಾರ ರೀ. ನಾವು ಬರೋದ್ರಾಗ ನಮಗಂತೂ ಹತ್ತರ ಬಸ್ ಸಿಕ್ತ್ರಿ ನಮ್ಮೂರ್ದು. ಬಂದೆವು ಈಗ ಟೈಮ್ ಅಂತೂ ಹನ್ನೊಂದು ಆಗ್ಯದ. ಅವರು ಭೀ ಹೊಲಕ್ಕೆ ಹೋಗಿದ್ರು. ಸಜ್ಜಕ್ಕೆ ಕೂಡ ಒಂದಿಷ್ಟು ಹಾಲು ಬಿಸಿ ಮಾಡಿದ. ನಮ್ಮ ಚೆನ್ನು ಹೋಗಿ ಇನ್ನೀಗ ಹಾಲಿನ ಪ್ಯಾಕೆಟ್ ತೊಗೊಂಡು ಬಂದಿದ್ದಳು. ಟೈಮ್ ಅಂತೂ ಹನ್ನೆರಡುವರೆ ಆಗ್ಯದ್ರಿ. ಬಂದು ಒಂದಿಷ್ಟು ಅಡ್ಗೆ ಮಾಡಿದೆವು. ಮುಂಜಾತಂತೂ ಒಂದಿಷ್ಟು ನಾಷ್ಟ ಮಾಡ್ಕೊಂಡು ತಿಂದು ಹೋಗಿದ್ರು ಅವರು. ಚುರ್ಮುರಿ ಸುಸ್ಲದ್ದು ರೊಟ್ಟಿನೂ ಮಾಡಿಟ್ಟು ಹೋಗಿದ್ದೆ, ಆದ್ರೆ ಊಟ ಮಾಡಿದಿಲ್ಲ ಅವರು. ನಮ್ಮ ಚೆನ್ನು ಅಂತೂ ಇವತ್ತು ಬಂದಳ್ರಿ. ನಾಳೆಗೆ ಸಾಲಿಗೆ ಹೋತಾಳ. ಆಕಿನೂ ಊರಿಗೆ ಹ್ಞೂ ನಾಳೆಗೆ ಯಾವಾಗ ಆಯ್ತಾರನ, ನಾಳೆಗಂತೂ ಸಾಲಿ ಸುಟ್ಟಿದ್ದಾರೆ. ಆಕಿನೂ ಹೋಗಿ ಮತ್ತೆ ಒಂದು ತಿಂಗಳಾಯ್ತು ರೀ. ಒಂದು ಎರಡು ದಿನ ಇದ್ದು ಬರ್ತೀನಿ ಅಂತ ಹೋಗಿದ್ರು. ಸಮೃದ್ಧಿಗೆ ಮಾತಾಡ್ಸಕ್ಕೆ ಹೋಗಿದ್ದೇವಲ್ರಿ ನಾವು ಅವಾಗ. ಅವಾಗ ಅಲ್ಲೇ ನಿಂತಳು ಒಂದೆರಡು ದಿನ ಇರ್ತಾಳೆ ಅಂತ ಕೇಸಿಂದ, ಆದ್ರೆ ಬರಲಿಲ್ಲ. ಮತ್ತೆ ಅಲ್ಲಿ ಹೋದ ಅಂದ್ರೆ ಅಂದ್ರದ್ದು ಬರ್ಲಿಕ್ಕಂತೂ ಅಲ್ಲ ಅಂತ ಹೇಳ್ದಕ್ಕೆ ಇವತ್ತೇ ಹೋಗಿದ್ದೀವಲ್ರಿ ನಾವು ಅಲ್ಲಿಗೆ, ಜೋರಿ ಮಾಡಿ ಕರ್ಕೊಂಬಂದಿನಿ. ಒಂದು ಸ್ವಲ್ಪ ಸಾಲಿ ಬೇರೆ ಭಾಳ ದಿನ ಸುಟ್ಟಿ ಬಿದ್ದದಲ್ರಿ, ಮತ್ತು ಒಂದು ತಿಂಗಳು ಸನಿನೇ ಬತ್ರಿ ಈಗ ಸಾಲಿ ಸುಟ್ಟಿ ಮಾಡಿ ಅಂತೂ. ಅದಕ್ಕೆ ಬಂದಾಳ್ರಿ ಇವತ್ತು ಕರ್ಕೊಂಬಂದಿನಿ. ಆದರೂ ಭಾಳ ಭಾಳ ಅಳ್ಳಗತ್ತಿದಳು. ಇನ್ನೇನು ಹೊಲಕ್ಕಂತೂ ಹೋಗ್ಲಿಲ್ರಿ, ಹೋಗ್ಬೇಕು ಅನ್ಕೊಂಡಿದ್ದೆವು. ದೌಡೆ ಬಂದೆವು ನಾವು ಭೀ ಊರ್ಲಿಂತ. ಮುಂಜಾತ ಅಲ್ಲಿದ್ದು ಅಕ್ಕೋರ್ ಊರಂದೇ ಎಂಟ್ರ ಬಸ್ಸಿಗೆ ಬಂದಿದ್ದೆವು. ಇಲ್ಲಿಗೆ ಬರ್ಬೇಕಾದ್ರಂತೂ ಹತ್ತಾಗಿತ್ತು ರೀ. ಅದಕ್ಕೆ ಬಿಸಿಲು ಬೇರೆ ಬಿದ್ದಿತ್ತು ರೀ. ನಿನ್ನೆ ಅಂತೂ ಚಂದಕ ಮಳೆ ಬಂದಿತ್ತು. ಅದಕ್ಕೆ ಇವತ್ತು ಹೋಗ್ಬೇಕಂದ್ರಂತೂ ಹೊತ್ತೆ ಆಗ್ಯದ ಅಂತ ಯಾಕಿಸಿಂದ ಬಂದು ಒಂದು ಸ್ವಲ್ಪ ಅಡ್ಗೆ ಮಾಡೋದಿತ್ತಲ್ರಿ, ಅದಕ್ಕೆ ಹೊತ್ತಾಗ ಅಂತೇಳಿ ಬಿಟ್ಟೆವು. ಇನ್ನು ಇನ್ನು ಬರ್ತಿ?
ಹ್ಞೂ.
ನಾ ಹೋಗಿ ಬರ್ತೈತ ಊರ?
ಹ್ಞೂ.
ಇಲ್ಲೇ ಇರ್ತಿ? ಹಾಂ ಬರ್ತಿ?
ಹ್ಞೂ.
ಇನ್ನು ಬರ್ತಿ?
ಹ್ಞೂ.
ಇಲ್ಲೇ ಇರು. ಅಲ್ಲೇ.
ಚಾವಿ ಇಲ್ಲೇ ಅದ.
ಸರಿ ಇಲ್ಲ.
ಅದಕ್ಕೆ.
ಲೈಟ್ ತೆಗಿಲ್ಲ. ಇನ್ನ ಈಗ ಎಲ್ಲ ಮನೆ ಕೆಲಸ ಅಂತೂ ಆಯ್ತ್ರಿ. ಒಂದು ಸ್ವಲ್ಪ ಅಂಗಡಿಗೆ ಹೋಗಿ ಬರೋದಿತ್ತು. ಬಾಗಲ್ ಚಲೋ ಬಾಟಿ ತೋರ ಹಾಕಿ. ಹ್ಞೂ ಹಾಕಿ ಬಂದ್ ಹಾಕೋತಿ.
ಬಂದು ಬಂದು. ಹ್ಞೂ.
ಹ್ಞೂ ಚಲೋ.
ಟೈಮ್ ಅಂತೂ ಆರಾಗ್ಯದ್ರಿ. ಸಂಜೆಗೆ ಅಡುಗೆ ಅಂತೂ ಮಾಡಬೇಕು. ಆದ್ರೆ ಒಂದಿಷ್ಟು ಗೋಧಿ ಹಸನ್ ಮಾಡಿ, ಏ ಬಾಯ್ ಕಡೆ ಬಾಯ್ ಕಡೆ ಬಿಸ್ಲಕ್ಕೆ ಇಟ್ಟು ಬಂದಿದ್ರಿ. ಆದ್ರೆ ಇನ್ನು ಲೈಟ್ ಅಂತೂ ಹೋಗಿವಲ್ರಿ. ಆ ಕಡೆ ಹೋಗ್ಬೇಡ ಅಂದ ಪತ್ರಾಜ್. ಅದಕ್ಕೆ ಲೈಟ್ ಬಿಡೋದ ಕೊಡಿ ಚಲೋ ಡಬ್ಬ. ಆ ಲೈಟ್ ಹೋಗ್ಯವ ಅಂತ ಕೇಸಿಂದ ಇಟ್ಟು ಬಂದೀನಿ. ಆದ್ರೆ ಏನ ಈಗ ಬ್ಯಾಡ ಅಂದ ಪಾಪಿ. ಲೈಟ್ ಬಂದವ್ರಿ ಈಗ. ಗೋಧಿ ಒಂದಿಷ್ಟು ಉಪ್ಪಿಟ್ಕ ಜೇವಿ ಗೋಧಿ ಹೊಡ್ಸ್ಕೊಂಬರ್ಬೇಕು. ಈಗ ಗಾಡಿ ಹೊಂಟ ಬರ್ರಿ ಕಡೆ.
ಸಿಸ್ಕೋಲ್ ಅಲ್ಲಿ ಅವನ
ಅದಕ್ಕೆ ಕುದಿಸಿ ಮುರ್ದಾನ.
ಬಡಗಿ ಬಡಗಿ ಎಲ್ಲ ಎಲ್ಲದೆ ಎಲ್ಲದೆ
ಬಡಗಿ ಇದಕ್ಕೆ ಹಾಕಿದೇನು? ಇದಕ್ಕೆ ಹಾಕಿದ್ವಿ. ದೊಡ್ಡದಕ್ಕೆ ದೊಡ್ಡದಕ್ಕೆ ಕಾಣುತ್ತಿಲ್ಲ, ಮತ್ತೆ ಅದಕ್ಕೆ ಕಾಣುತ್ತೆ.
ಅದು ಇಲ್ಲ, ಕಟ್ಗಿದಿಲ್ಲ. ಅದು ಸಂಕಿ, ಅದು ಕಬ್ಬನ್ ಸಂಕಿ.
ಅದೇ ಹೋದಿಲ್ಲ.
ಅಲ್ಲೇ ದೊಡ್ಡದ.
ನೋಡಿ,
ನನ್ನ ಜೀವನ ಜೀವ.
ಜಟ್ಟಪ್ಪ.
ಹಾ.
ಜಟ್ಟ ಬಾರ, ಪಂಪ್ ಆಗೈತಿ.
ಇವು ಹತ್ತನಂಗ.
ಹಾ.
ಇವ ಎತ್ತಲ್ಲ ಅವನಿಗೆ.
ಹತ್ತಲ್ಲ.
ಏನು ಹೇಳ್ತ ಬಾ, ಹೇಳ್ತ ಬಾ, ನಿನ್ನ ಪಂಪ್ ಹೇಳಲ್ಲ ಮಗ.
ಯಾವ ಕಟ್ ಮಾಡ್ಲಿ?
ಹ್ಮ್
ಬಾ ಹೋಯ್ದಿರು.
ಎಲ್ಲಿ ಗೊತ್ತಿ?
ಯಾ ಬುದ್ಧಿ ಪಡ್ತಾವ.
ಎದಕ್ಕ ಬುತ್ಪಾಡ?
ಚಾವಿ ಅದೇನು?
ಇದಕ್ಕ
ಇದು ಇದು ಬಿಡಲಾಗ್ಯದ.
ಒಕಟಿ ಬುತ್ಪಾಡ ಎಲ್ಲಿಟ್ಟಿ? ಬುತ್ತಿಪಾಡ ಮಾಮ. ಹಾ, ಅಲ್ಲಿ ಗೋಡೆ ಐತಂದ್ರ ಬಾ ಅಂತ ಹೇಳು. ಹಾ,
ಸ್ವಚ್ಛ ಬಾರ.
ಬಂದಾನಲ್ಲ ಸ್ವಚ್ಛ ಭಾರತ್ ತೆಗ್ಯೋದು. ಅಂಗಡಿ ನೋಡೋರ್ಗೆ ಎತ್ತ ತೆಗ್ಯೋದು.
ಹಾ.
ಇದು ಗೋಡೆ ಐತಂದ್ರ ಬಾ ಅಂತ ಹೇಳು. ಹಾ, ಬಾಗ ಗುಡಿ ಮೇಲೆ ಕೂತ ನೋಡ. ಏ ಡಬ್ಬ, ಅಯ್ಯೋ ಯವ್ವ, ಎಣ್ಣೆ ಹೊಡಿ ಮೊದ್ಲೇ ಅದು ಮ್ಯಾಲಿನ ಮುದ್ಲಿಗೆ ಮ್ಯಾಗ ಹೋಗ್ತಿದ್ರ ಮ್ಯಾಗ ಪಾಪಿಯ.
ಹ್ಮ್ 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 ಹ್ಮ್.
ಮನಿ ಒಳಗ್ ಬಂದ್ ನೋಡು. ಎಲ್ಲಿ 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 ಬರೋದ್ರಿ ಒಳಗೆ? ಬಲಿ ಕಟ್ಲೆ.
ಹ್ಯಾಂಗ ಕಳ್ಸ್ಬಿಟ್ಟ ಚೆನ್ನ.
ಇದು ಗಣಪತಿ ಪಟ್ಟಿ ಅದಲ್ಲ.
ಎದಕ್ಕ ಎದಕ್ ಗಣಪತಿ ಪ- ಪಟ್ಟಿ ಅದ? ಏನದು?